ನಾಳಿನಿಂದ ಪ್ರಾರಂಭ ಮಾಡಿ ಏನ ಯಲ್ಲಾಪುರ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಅವ್ರ ಮನೆ ಮುಂದಲೂ ದಾಟಿ ಬನವಾಸಿ ಬಂದು ಬನಗಾಂವ್ ಮೂಲಕ ಕಾಗೇರಿಯ ಗ್ರಾಮದ ಮೂಲಕ ಕುಮಟ ನೆಲ್ಲಿಕೇರಿ ಮುಂದಿಂದ ಭಟ್ಕಳ ತನಕ ನಾನು ಹೊರಟಿ ದೊಡ್ಡ ಮಟ್ಟದ ಒಂದು ಮಹಾಸಂಗ್ರಾಮ ಮಾಡ್ತೇನೆ ಅಂತ ಹೇಳಿ. ಮಹಾಸಂಗ್ರಾಮ. ಹಾಗಾಗಿ ಮುಂದಿನ 3 ತಿಂಗಳು ನೀವು ನಿದ್ರೆ ಮಾಡಬಾರ್ದು. ವಾಟ್ಸಪ್ ಏನ್ ಮೆಸೇಜ್ ಬರ್ತದೆ, ವಾಟ್ಸಪ್ ಏನಿರ್ತದೋ ಇದ್ದವರು ಎಲ್ಲರಿಗೂ ವಿಷಯ ತಿಳಿಸ್ಬೇಕು.
ರಾಜ್ಯ ಸರ್ಕಾರ ತಿದ್ದುಪಡಿ ಅಫಿಡವಿಟ್ ಸಲ್ಲಿಸಲಿ. ಉದ್ಯಮಿಗೆ 1 ರೂಪಾಯಿಗೆ 1000 ಎಕರೆ ಕೇಂದ್ರ ಸರ್ಕಾರದ ನೀತಿ, 1000 ರೂಪಾಯಿ ಕೊಡುತ್ತೇವೆ, ನಮ್ಮವರಿಗೂ ಭೂಮಿ ಕೊಡಿ, ಕೇಂದ್ರಕ್ಕೆ ಆಗ್ರಹ. Ravindra Naik. ಕೇಂದ್ರ ಸರ್ಕಾರ 1 ರೂಪಾಯಿಗೆ ಭೂಮಿ ಮತ್ತು 16,000 ಗಿಡ ಉದ್ಯಮಿಗೆ ಕೊಡುವ ನೀತಿಯಂತೆ ಅರಣ್ಯವಾಸಿಗಳು 1000 ರೂಪಾಯಿ ಕೊಡುತ್ತೇವೆ, ನಮ್ಮವರಿಗೂ ಅದೇ ನೀತಿಯಂತೆ ಕೇಂದ್ರ ಸರ್ಕಾರ ಉದಾರ ನೀತಿ ತೋರಿಸಲಿ. ಅಲ್ಲದೆ ರಾಜ್ಯ ಸರ್ಕಾರವು ತಿರಸ್ಕರಿಸಿದ ಸುಪ್ರೀಂ ಕೋರ್ಟ್ಗೆ ತಿದ್ದುಪಡಿ ಅಫಿಡವಿಟ್ ಸಲ್ಲಿಸಲು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ Ravindra Naik ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು.
ಕೇವಲ 3 ದಿನಗಳ ಮೊದಲು ನಾನು ದಿನಾಂಕವನ್ನ ಮತ್ತು ಇನ್ನಿತರ ವಿಷಯಗಳನ್ನ ಪ್ರಕಟಣೆ ಮಾಡ್ತೇನೆ. ರಾಜ್ಯ ಸರ್ಕಾರ ಈಗಾಗಲೇ ಮಾತಾಡಬೇಕು ಅಂತ ತನ್ನ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಏನಾದರೂ ನಮ್ಮ ಅಭಿಲಾಷೆ ಈ ಅರಣ್ಯವಾಸಿಗಳಿಗೆ ಯಾವುದೇ ನ್ಯಾಯ ಸಿಕ್ಕಿದ್ರೆ ನೀವೆಲ್ಲ ಸನ್ನದ್ಧರಾಗಿ ಕಂಟಕರಾಗಿ ನಮ್ಮ ಹೋರಾಟವನ್ನ ಮುಂದಕ್ಕೆ ವರಿಸುವ ಅಂತ ಬಯಸ್ತೇನೆ. ಆದ್ಮೇಲೆ GPSಗೆ ಸಂಬಂಧಪಟ್ಟಂತೆ ಉಚಿತವಾಗಿ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸುಪ್ರೀಂ ಕೋರ್ಟ್ ಖರ್ಚಿಗೆ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ
ಅವರು ಇಂದು ಶಿರಸಿಯ ನಗರಸಭಾ ರಂಗಮಂದಿರದಲ್ಲಿ ಜರುಗಿದ ಪುನರ್ ಪರಿಶೀಲನಾ ಅಭಿಯಾನದ ಬೃಹತ್ ಅರಣ್ಯವಾಸಿಗಳ ಮಹಾಸಂಗ್ರಾಮದ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಾ ಮೇಲಿನಂತೆಯೇ ಹೇಳಿದರು. ಮುಖ್ಯ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರವು ಸುಪ್ರೀಂ ಕೋರ್ಟ್ನ ನಿರ್ದೇಶನ ಮತ್ತು ಕೇಂದ್ರ ಸರ್ಕಾರದ ಮಾರ್ಗದರ್ಶನದ ವ್ಯತಿರಿಕ್ತವಾಗಿ ರಾಜ್ಯಾದ್ಯಂತ 2.5 ಲಕ್ಷಕ್ಕೂ ಮಿಕ್ಕಿ ಅರ್ಜಿಗಳನ್ನು ತಿರಸ್ಕರಿಸಿ ಕೇಂದ್ರ ಸರ್ಕಾರಕ್ಕೆ ವರದಿ ಸಲ್ಲಿಸುವ ಹಿನ್ನೆಲೆಯಲ್ಲಿ ಮುಖ್ಯ ಕಾರ್ಯದರ್ಶಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ಸುಪ್ರೀಂ ಕೋರ್ಟ್ನಲ್ಲಿ ದಾಖಲಿಸಲಾಗುವುದು. ಅಲ್ಲದೆ ಅರಣ್ಯವಾಸಿಗಳ ಪರ ಸಮರ್ಥ ಕಾನೂನು ಹೋರಾಟ ಜರುಗಿಸಲಾಗುವುದು ಎಂದು ಅವರು ಹೇಳಿದರು.
ಸಮಿತಿಗಳೇ ಪುನರ್ ಪರಿಶೀಲನೆ ಮಾಡಬೇಕಂತ ಹೇಳಿ ಒಂದು ಆದೇಶವನ್ನು ಮಾಡಿತ್ತು. ಆದರೆ ಆದೇಶಕ್ಕೆ ವ್ಯತಿರಿಕ್ತವಾಗಿ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕದ ಸುಮಾರು 2,53,000 ಅರ್ಜಿಗಳನ್ನು ತಿರಸ್ಕಾರ ಮಾಡಿ ಏಕಾಏಕಿಯಾಗಿ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ಗೆ ವರದಿಯನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರವು ಸಹಿತ ಕಳಿಸಿದ ವರದಿ ಇದು ಕಾನೂನು ಬಾಹಿರವಾಗಿದೆ, ಅರಣ್ಯವಾಸಿಗಳಿಗೆ ಒಂದು ಆತಂಕವಾಗಿದೆ. ಹಾಗಾಗಿ ಇವತ್ತು ನಾವು ಒಂದು ರಾಜ್ಯ ಮಟ್ಟದ ಈ ಅರಣ್ಯವಾಸಿಗಳ ಈ ತಿರಸ್ಕಾರದ ವರದಿಗೆ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ನಾವು ಇವತ್ತೊಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತಿನ ಅಭಿಯಾನದ ಅಡಿಯಲ್ಲಿ ಈಗ ತಿರಸ್ಕಾರವಾಗಿರುವಂತಹ ಎಲ್ಲ ದಾರರಿಗೆ, ಅರಣ್ಯವಾಸಿಗಳಿಗೆ ಮೇಲ್ಮನವಿಯ ಒಂದು ಅಪೀಲನ್ನು ಮಾಡಿಸ್ತಾ ಇದ್ದೇವೆ. ಈ ಮೇಲ್ಮನವಿ ಅಪೀಲ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆ ಅಧ್ಯಕ್ಷನಿಗೆ ನಾನು ಕಾನೂನು ಬಾಹಿರವಾಗಿ ಒಂದು ಆದೇಶ ಮಾಡಿರುವಂಥ ಈ ಒಂದು ಮುಖ್ಯ ಕಾರ್ಯದರ್ಶಿಗಳ ಆದೇಶಕ್ಕೆ ವ್ಯತಿರಿಕ್ತವಾಗಿ ನಾವು ಒಂದು ಕಂಟೆಂಪ್ಟ್ ಆಫ್ ಕೋರ್ಟನ್ನು ಹಾಕಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಇವತ್ತು ಬೃಹತ್ವಾದ ಮಾಡಿ ಇವತ್ತು ಹೆಚ್ಚು ಕಡಿಮೆ 20,000ಕ್ಕಿಂತ ಹೆಚ್ಚಿನ ಅರಣ್ಯವಾಸಿಗಳು ಈ ಮೇಲ್ಮನೆ ಅಭಿಯಾನದಲ್ಲಿ ಪಾಲ್ಗೊಳ್ತಿದ್ದಾರೆ. ಇದು ಹೋರಾಟದ ನಾಂದಿ. ಇವತ್ತು ನಾವು ಕೇಳ್ತಾ ಇರುವುದೇನೆಂದರೆ, ಕೇಂದ್ರ ಸರ್ಕಾರ ಇವತ್ತು ಅದಾನಿ ಅಂತವರಿಗೆ 1 ರೂಪಾಯಿ ದುಡ್ಡಿಗೆ 1050 ಎಕರೆ ಪ್ರದೇಶವನ್ನು ಕೊಡ್ತದೆ. ಆದರೆ ಇವತ್ತು ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕಿಗಾಗಿ ಯಾವುದೇ ರೀತಿಯ ಕೊಡದಿರುವುದು ತಾತ್ಸಾರ ಮಾಡುವುದು ಅತ್ಯಂತ ವಿಷಾದಕರವಾಗಿದೆ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಸವಾಲು ಮಾಡ್ತೇವೆ, ನಾವು 1000 ರೂಪಾಯಿ ಕೊಡ್ಲಿಕ್ಕೆ ರೆಡಿ ಇದ್ದೇವೆ, ನಮಗೆ ನೀವು ಭೂಮಿಯನ್ನು ಕೊಡಿ ಅಂತ ಹೇಳಿ ಕೇಳ್ತಿದ್ದೇವೆ. ಅದೇ ರೀತಿ ರಾಜ್ಯ ಸರ್ಕಾರವೂ ಸಹಿತ ಏನು ತಿರಸ್ಕಾರವಾಗಿದೆಯೋ ಮುಂದಿನ ವಿಚಾರಣೆ ಅಕ್ಟೋಬರ್ 14ಕ್ಕೆ ಏನು ಸುಪ್ರೀಂ ಕೋರ್ಟ್ನಲ್ಲಿದೆಯೋ ಅಲ್ಲಿ ತಿದ್ದುಪಡಿ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ರಾಜ್ಯ ಸರ್ಕಾರ ಅಂತ ಹೇಳಿ ಎಲ್ಲ ಅರಣ್ಯವಾಸಿಗಳು ಆಗ್ರಹ ಮಾಡ್ತಾ ಇದ್ದೇವೆ. ಹೋರಾಟ ನಿರಂತರ, ಇದರಿಗೆ ಯಾವುದೇ ರೀತಿಯ ಅರಣ್ಯವಾಸಿಗಳು ಹಿಂದೇಟಾಕಲು ಸಾಧ್ಯ ಇಲ್ಲ. ಇದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿಕೆ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಸಭೆಯಲ್ಲಿ ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ, ಕುಮಟಾ ಅಧ್ಯಕ್ಷ ಮಂಜುನಾಥ ಮರಾಠಿ, ಜಿಲ್ಲಾ ಸಂಚಾಲಕ ಮಹೇಶ್ ನಾಯ್ಕ್ ಕಾನಕ್ಕಿ, ಮಹಾಬಲೇಶ್ವರ ನಾಯ್ಕ್ ಬೇಡ್ಕಣಿ, ಯಲ್ಲಾಪುರ ಅಧ್ಯಕ್ಷೆ ಭೀಮಸಿ ವಾಲ್ಮೀಕಿ, ಮುಂಡಗೋಡ ಅಧ್ಯಕ್ಷ ಶಿವಾನಂದ ಜೋಗಿ, ಅಂಕೋಲಾ ಅಧ್ಯಕ್ಷ ರಮಾನಂದ ನಾಯ್ಕ್ ಅಚವೆ, ಚಂದ್ರು ಪೂಜಾರಿ ನೆಹರು ನಗರ ಬೇಡೂರು, ಎಂಆರ್ ನಾಯ್ಕ್ ಕಂಡ್ರಾಜಿ ಸಾರಂಬಿ, ರಾಜೇಶ್ ಮಿತ್ರಾ ನಾಯ್ಕ್, ಸ್ವಾತಿ ಜೈನ್, ಹರಿಹರ ನಾಯ್ಕ್ ಓಂಕಾರ್, ಗಣಪತಿ ನಾಯ್ಕ್ ಬೆಡಸ್ಗಾಂವ್, ವಿನಾಯಕ ಮರಾಠಿ ದೊಡಮನೆ, ಮಹೇಂದ್ರ ನಾಯ್ಕ್ ಕತಗಾಲ್, ಸುಭಾಷ್ ಗಾವಡ, ಸೀತಾರಾಮ್ ಗೌಡ ಹುಕ್ಕಳಿ ಮುಂತಾದವರು ಉಪಸ್ಥಿತರಿದ್ದರು.
ಅರಣ್ಯವಾಸಿಗಳು ಏನು ಗರ್ಜನೆ ಮಾಡಿದಿರಲ್ಲ, ಆ ಗರ್ಜನೆ ಇಲ್ಲಿಂದ ವಿಧಾನಸೌಧ ಪಾರ್ಲಿಮೆಂಟಿಗೂ ತಲುಪ್ತದೆ ಹೇಳೋದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಬಹಳ ಬಹಳ ಸಂಕಷ್ಟದಲ್ಲಿ ಇವತ್ತು ಅರಣ್ಯವಾಸಿಗಳಿದ್ದಾರೆ, ಬಹಳ ಸಂಕಷ್ಟದಲ್ಲಿ. ಕೇವಲ ನಿಮಿಷದಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡ್ತೇನೆ, ನಂತರ ಮೇಲ್ಮನವಿ ಪ್ರಾರಂಭ ಮಾಡ್ತೇವೆ. ಇವತ್ತು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಏನು ಅರ್ಜಿಯನ್ನು ಸಲ್ಲಿಸಿದ್ರಿ ನೀವು, ಆ ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಆಗಿಲ್ಲ. ಆಗಿದ್ಯಾ? ನೋಟಿಸ್ ಬಂದದ್ಯಾ? ಸಮಿತಿಯಾದ್ರೂ ಅಸ್ತಿತ್ವ ಇದೆಯಾ? ಸಮಿತಿಗಳೇ ಇಲ್ಲ, ವಿಚಾರಣೆ ಇಲ್ಲ, ನೋಟಿಸ್ಗಳಿಲ್ಲ. ಕರ್ನಾಟಕದಲ್ಲಿ 2,59,000 ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರವಾಗಿದೆ, ತಿರಸ್ಕಾರವಾಗಿದೆ. ಇದನ್ನ ನೀವು ಒಪ್ತೀರಾ?
ಒಪ್ತೀರಾ? ಹಾಗಾಗಿ ಕಾನೂನು ಬಾಹಿರವಾಗಿ ಏನು ಸುಪ್ರೀಂ ಕೋರ್ಟ್ ತಿರಸ್ಕಾರವಾದ ಅರ್ಜಿಯನ್ನ ತಿರಸ್ಕಾರವಾದ ಸಮಿತಿಯಲ್ಲಿ ಪುನರ್ ಪರಿಶೀಲಿಸಬೇಕು ಅಂತ ಆದೇಶ ಮಾಡಿತ್ತು, ಮಾಡಿತ್ತಾ ಇಲ್ವಾ? ಕೇಂದ್ರ ಸರ್ಕಾರ ಮಾರ್ಗದರ್ಶನ ಕೊಟ್ಟಿತ್ತು, ಕೊಟ್ಟಿತ್ತ ಇಲ್ವಾ? ಇದ್ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕದ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದಂತ 2,59,000 ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರ ಆಗಿದೆ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇದು ನಾವು ಒಪ್ತೇವಾ? ಹಾಗಾಗಿ ನಾನು ನಿಮಗೆ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಕಾನೂನಾತ್ಮಕ ಹೋರಾಟಕ್ಕೆ ನಾವೆಲ್ಲ ಸಜ್ಜಾಗಿದ್ದೇವೆ. ಸುಪ್ರೀಂ ಕೋರ್ಟ್ ಅಲ್ಲೂ ನಾವು ಚಾಲೆಂಜ್ ಮಾಡ್ತೇವೆ. ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟಿನ ಮಾರ್ಗದರ್ಶನ ಇಲ್ಲದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟಿನ ಆದೇಶದ ವಿರುದ್ಧವಾಗಿ, ಕೇಂದ್ರ ಸರ್ಕಾರದ ಮಾರ್ಗದರ್ಶನ ವಿರುದ್ಧ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನಿಮ್ಮೆಲ್ಲ ಬಡವರ ಅರಣ್ಯವಾಸಿಗಳ ಅರ್ಜಿಯನ್ನು ತಿರಸ್ಕಾರ ಮಾಡಿದೆ ಅಂತ ಮಾಡಿದ್ಯಲ್ಲ, ಅದರ ವಿರುದ್ಧ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲ ಬೆಂಬಲದಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ವಿರುದ್ಧ ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನು ನಾವು ಚಾಲೆಂಜ್ ಮಾಡ್ತೇವೆ. ಅರಣ್ಯವಾಸಿಗಳು ಶಕ್ತಿ ಇದೆ, ಅರಣ್ಯವಾಸಿಗಳಿಗೆ ಹೋರಾಟಕ್ಕೆ ಹೆಚ್ಚಿದೆ. ಯಾವ ಕಾರಣಕ್ಕೂ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ದೇನೆ, ಯಾವ ಕಾರಣಕ್ಕೂ ಜೀವ ಹೋದ್ರೂ ಸಹಿತ ನನ್ನ ಕುಟುಂಬದ ಸದಸ್ಯರು ಅರಣ್ಯವಾಸಿಗಳು ಸಾಗುವಳಿ ಕ್ಷೇತ್ರದಿಂದ ಏಳಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ಒಂದು ಒಕ್ಕಲೆಬ್ಬಿಸಲಿಕ್ಕೆ ರಾಜ್ಯ ಸರ್ಕಾರದ ಈ ರೀತಿ ಆಗಿದೆ. ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ 5 ದಿನಗಳ ಒಂದು ಗಡುವನ್ನು ಕೊಡ್ತೇವೆ. ಕೊಡ್ಬೇಕಾ ಬೇಡವಾ? ಕೊಡ್ತೇವೆ. ಸುಪ್ರೀಂ ಕೋರ್ಟ್ ನಲ್ಲಿ ತಿರಸ್ಕಾರ ಆಗಿದೆ ಅಂತ ಏನು ಕಾನೂನು ಬಾಹಿರವಾಗಿ, ಸುಳ್ಳು ಕಾನೂನು ವ್ಯತಿರಿಕ್ತವಾಗಿ ಏನು ಆದೇಶವನ್ನ ಚೀಫ್ ಸೆಕ್ರೆಟರಿ ಏನ್ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕಳಿಸಿದಾರೋ ಅದನ್ನ ರಾಜ್ಯ ಸರ್ಕಾರ ತಿದ್ದುಪಡಿ ಪ್ರಮಾಣ ಪತ್ರ ಅಫಿಡವಿಟ್ ಹಾಕಿ ನಿಮ್ಮೆಲ್ಲರ ಆದೇಶವನ್ನ ರದ್ದು ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಕೇಳ್ತಿದ್ದಾರೆ.
ಪ್ರಿಯ ವೀಕ್ಷಕರೇ, ಮಾರುತಿ ಹಾಗೂ ಹುಂಡೈ ವಾಹನದಲ್ಲಿ ನೀವು ಎಲ್ಲಿಗಾದರೂ ಸಂಚರಿಸುವಾಗ ಮಾರ್ಗ ಮಧ್ಯೆ ನಿಮ್ಮ ವಾಹನ ಮೆಕ್ಯಾನಿಕಲ್ ಸಮಸ್ಯೆಯಿಂದ ಕೆಟ್ಟು ನಿಂತು ಬಿಟ್ಟರೆ ಇನ್ನು ಮುಂದೆ ಭಯಪಡುವ ಅಗತ್ಯವಿಲ್ಲ.
ನೀವು 9611014145ಗೆ ತಕ್ಷಣವೇ ಕಾಲ್ ಮಾಡಿ ವಾಹನದ ಸಮಸ್ಯೆ ಜೊತೆಗೆ ಗಾಡಿ ಕೆಟ್ಟು ನಿಂತ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡಿದರೆ ನಾವೇ ನಿಮ್ಮಲ್ಲಿಗೆ ಬಂದು ಸರಿ ಮಾಡಿಕೊಡುತ್ತೇವೆ. ನಮ್ಮ ಸೇವೆ ನಿಮಗೆ ಕುಮಟಾದಿಂದ ಅತ್ತ ಕಡೆ ಅಂಕೋಲಾ, ಇತ್ತ ಕಡೆ ಹೊನ್ನಾವರ, ಘಟ್ಟದ ಮೇಲೆ ಶಿರಸಿ ಹಾಗೂ ಸಿದ್ದಾಪುರದ ಕಾಡುಗಳ ಮಧ್ಯೆ ಹಾಳಾಗಿದ್ದಲ್ಲಿ ಸಂಪರ್ಕಿಸಬಹುದು. ನಾವು ತತ್ಕ್ಷಣವೇ ಸ್ಪಂದಿಸುತ್ತೇವೆ. ಇಷ್ಟೇ ಅಲ್ಲದೆ ನಿಮ್ಮ ವಾಹನಗಳಿಗೆ ಮೆಕ್ಯಾನಿಕಲ್ ಸರ್ವಿಸ್ ಬೇಕಿದ್ದಲ್ಲಿಯೂ ಕೂಡ ಕುಮಟಾದ ಹಂದಿಗೋಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಹೋಟೆಲ್ ಸಿತಾರದ ಪಕ್ಕ ನಮ್ಮ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್ ಇದೆ. ಇಲ್ಲಿಗೆ ಬನ್ನಿ. ನಮ್ಮಲ್ಲಿ ಮಾರುತಿ ಹಾಗೂ ಹುಂಡೈ ವಾಹನಗಳ suspension work, brake work, oil change, carburettor cleaning, gasket cleaning ಇನ್ನಿತರ ಸೇವೆ ಮಾಡಿಕೊಡುತ್ತೇವೆ. ನಮ್ಮಲ್ಲಿ 15 ವರ್ಷಗಳ ಅನುಭವಿ ಮೆಕ್ಯಾನಿಕಲ್ ಕೆಲಸಗಾರರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀ ನಾಗಚೌಡೇಶ್ವರಿ ಆಟೋ ವರ್ಕ್ಸ್, ಮಾಲೀಕರು ಗುರುಪ್ರಸಾದ್ ಪಟಗಾರ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ 66, ಸಿತಾರಾ ಹೋಟೆಲ್ ಪಕ್ಕ, ಉತ್ತರ ಕನ್ನಡ. ಮೊಬೈಲ್ ನಂಬರ್ 9611014145ಗೆ ಸಂಪರ್ಕಿಸಿ.